ಭಾರತದ ಅತ್ಯಂತ ವಿಶ್ವಾಸಾರ್ಹ ಬ್ಯಾಂಕೇತರ ಹಣಕಾಸು ಕಂಪನಿಗಳಲ್ಲಿ ಒಂದಾದ ಮುತ್ತೂಟ್ಟು ಮಿನಿ ಫೈನಾನ್ಷಿಯರ್ಸ್ ಲಿಮಿಟೆಡ್ ಅತ್ಯುತ್ತಮ ಇಂಟಿಗ್ರೇಟೆಡ್ ಮಾರ್ಕೆಟಿಂಗ್ ಕ್ಯಾಂಪೇನ್ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಬೆಂಗಳೂರಿನಲ್ಲಿ ನಡೆದಂತಹ ಆರನೇ ಆವೃತ್ತಿಯ C X Excellence Awards two thousand twenty ಫೈವಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇದು ಗ್ರಾಹಕರೊಂದಿಗೆ ಪ್ರತಿಧ್ವನಿಸುವ ಮತ್ತು ಚಿನ್ನದ ಸಾಲ ವಲಯದಲ್ಲಿ ತನ್ನ ನಾಯಕತ್ವವನ್ನು ಬಲಪಡಿಸುವ ಪ್ರಭಾವಶಾಲಿ ಮಾರ್ಕೆಟಿಂಗ್ ಆಗಿ ಗುರುತಿಸಿಕೊಂಡಿದೆ. ಗ್ರಾಮೀಣ ಮತ್ತು ಅರೆ ನಗರ ಮಾರುಕಟ್ಟೆಗಳಲ್ಲಿ ಹೆಚ್ಚುತ್ತಿರುವ ಬೇಡಿಕೆಯನ್ನು ಪರಿಹರಿಸಲು ರಾಷ್ಟ್ರವ್ಯಾಪಿ ನಿಮ್ಮ ಸಣ್ಣ ಅಗತ್ಯಗಳಿಗಾಗಿ ಸಣ್ಣ ಚಿನ್ನದ ಸಾಲ ಅಭಿಯಾನಕ್ಕಾಗಿ ಈ ಒಂದು ಪ್ರಶಸ್ತಿ ದೊರಕಿದೆ. ನೋಡಿ, ಈಗ ಸಾಲ ವಲಯದಲ್ಲಿ ತಮ್ಮದೇ ಆದಂತಹ ಒಂದು ಮಹತ್ವವನ್ನು ಹೊಂದಿರುವಂತಹ, ಜನರಿಗೆ ಬಹಳ ಹತ್ತಿರವಾಗಿರುವಂತಹ ಮುತ್ತೂಟ್ಟು ಫೈನಾನ್ಷಿಯರ್ ಏನಿದೆ, ಒಂದು ಉತ್ತಮವಾದಂಥ ಅವಾರ್ಡನ್ನು ಇಲ್ಲಿ ತೆಗೆದುಕೊಂಡಿದೆ ಮತ್ತು ಎನ್ ಬಿ ಎಫ್ ಸಿ ಅವಾರ್ಡನ್ನು ಗೆದ್ದು ಈಗ ಮತ್ತಷ್ಟು ರೀತಿಯಾದಂತಹ ಕೆಲವು ಆ, ಸಾರ್ವಜನಿಕರಿಗೋಸ್ಕರ ಅನುಕೂಲವಾದಂತಹ ಯೋಜನೆಗಳನ್ನು ಜಾರಿಗೆ ತರ್ತಾ ಇದೆ. ಏನೋ ಆ, ಸಾಕಷ್ಟು ಪ್ರಭಾವಶಾಲಿ ಮಾರ್ಕೆಟಿಂಗ್ ಆಗಿ ಗುರುತಿಸಿಕೊಂಡಿದೆ. ಗ್ರಾಮೀಣ ಮತ್ತು ಅರೆ ನಗರ ಮಾರುಕಟ್ಟೆಗಳಲ್ಲಿ ಹೆಚ್ಚುತ್ತಿರುವ ಬೇಡಿಕೆಯನ್ನು ಪರಿಹರಿಸಲು ರಾಷ್ಟ್ರವ್ಯಾಪಿ ಸಣ್ಣ ಅಗತ್ಯಗಳಿಗಾಗಿ ಸಣ್ಣ ಚಿನ್ನದ ಸಾಲ ಅಭಿಯಾನಕ್ಕಾಗಿ ಈ ಪ್ರಶಸ್ತಿ ದೊರೆತಿದೆ.